ರಾಜ್ಯ ಕಾಂಗ್ರೆಸ್ ಸರ್ಕಾರ ವೀಕ್ ಸರ್ಕಾರ, ಪ್ರತಿಪಕ್ಷ ಎದುರಿಸುವ ತಾಕತ್ತು ಸರ್ಕಾರಕ್ಕಿಲ್ಲ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ದ್ವೇಷ ಭಾಷಣ ಮಾಡುವವರ ವಿರುದ್ಧ ಕ್ರಮಕ್ಕೆ ಈಗಾಗಲೇ ಕಾನೂನಿದೆ. ಹೀಗಿದ್ದರೂ ದ್ವೇಷ ಭಾಷಣದ ಮಸೂದೆಯನ್ನ ಸರ್ಕಾರ ಮಂಡಿಸಿದೆ. ಪ್ರತಿಪಕ್ಷವನ್ನ ಎದುರಿಸುವ ತಾಕತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಪೊಲೀಸ್ ರಾಜ್ಯ ಮಾಡಲು ಸಿದ್ದರಾಮಯ್ಯ ಸರ್ಕಾರ ಹೊರಟಿದೆ. ಮಸೂದೆ ಮಂಡನೆಯಾದ್ರೆ ಕಾಂಗ್ರೆಸ್ ಶಾಸಕರಿಗೆ ಪ್ರಾಬ್ಲಂ. ಸಂಪುಟದ ಅರ್ಧ ಸಚಿವರು ಜೈಲಿಗೆ ಹೋಗಬೇಕಾಗುತ್ತೆ. ಬೆಳಗಾವಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರತಿಪಕ್ಷವನ್ನ ಎದುರಿಸುವ ತಾಕತ್ತು ಈ ಒಂದು ರಾಜ್ಯ ಸರ್ಕಾರಕ್ಕಿಲ್ಲ, ಕಾಂಗ್ರೆಸ್ ಸರ್ಕಾರ ವೀಕ್ ಸರ್ಕಾರ ಅಂತ ವಾಗ್ದಾಳಿ ಮಾಡಿದ್ದಾರೆ. ದ್ವೇಷ ಭಾಷಣ ಮಾಡುವವರ ವಿರುದ್ಧ ಈಗಾಗಲೇ ಕಾನೂನಿದೆ, ಆದರೂ ಸಹ ಈ ಮಸೂದೆಯನ್ನ ರಾಜ್ಯ ಸರ್ಕಾರ ಮಂಡಿಸಿದೆ. ಪ್ರತಿಪಕ್ಷವನ್ನ ಎದುರಿಸುವ ತಾಕತ್ತು ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಕರ್ನಾಟಕ ರಾಜ್ಯವನ್ನ ಪೊಲೀಸ್ ರಾಜ್ಯವನ್ನಾಗಿ ಮಾಡಲು ಸಿದ್ದರಾಮಯ್ಯ ಸರ್ಕಾರ ಹೊರಟಿದೆ ಅಂತ ಹೇಳಿ ವಾಗ್ದಾಳಿ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಈ ಒಂದು ಹೇಳಿಕೆಯನ್ನ ನೀಡಿರೋದು.
ವಿರೋಧ ಪಕ್ಷಗಳು ಒತ್ತಾಯ, ಹೋರಾಟ, ಸಲಹೆ, ಸೂಚನೆ ಇಂಥವುಗಳನ್ನೇ ಕೊಡ್ಲಿಕ್ಕೆ ಸಾಧ್ಯ. ಆದರೆ ಸರ್ಕಾರಕ್ಕೆ ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಹಂಬಲ ಇರಬೇಕು, ಇಚ್ಛೆ ಇರಬೇಕು. ವಿರೋಧ ಪಕ್ಷಗಳು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನು ಸ್ವೀಕರಿಸ್ತಕ್ಕಂಥ ಒಂದು ದೊಡ್ಡತನ ಇರಬೇಕು. ಈ ಸರ್ಕಾರ ಅದನ್ನು ಕಳ್ಕೊಂಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಇದು ಸಂವಿಧಾನ ವಿರೋಧಿ, ಉತ್ತರ ಕರ್ನಾಟಕ ಸಮಸ್ಯೆಗಳ ವಿರೋಧಿ, ಒಟ್ಟಾರೆ ಉತ್ತರ ಕರ್ನಾಟಕ ಬೆಳೆಯೋದು ಅವ್ರಿಗೆ ಬೇಕಿಲ್ಲ ಅಂತಕ್ಕಂಥದ್ದು ಇದರಲ್ಲಿ ಸ್ಪಷ್ಟವಾಗುತ್ತೆ.
ನೀವೇನಾದ್ರು ಒತ್ತಾಯ ಮಾಡ್ತೀರಾ ಸದನ ಒಂದು ಮುಂದೆ ಇನ್ನೊಂದು 3 ದಿನ ಮುಂದೆ ಹಾಕ್ಬೇಕಂತೇಳಿ?
ಯಾಕಂದ್ರೆ ನಿಮ್ಮ ಪ್ರತಿಪಕ್ಷ ನಾಯಕರು ಪತ್ರ ಬರೆದಿದ್ದಾರೆ, ಇನ್ನೂ ಒಂದು ವಾರ ವಿಸ್ತರಣೆ ಮಾಡಿ ಅಂತ.
ಈಗಲೂ ಕೂಡ ನನ್ನ ಉದ್ದೇಶವೂ ಅದೇ ಇದೆ. ಒಂದು ವಾರ ಇದನ್ನು ಎಕ್ಸ್ಟೆಂಡ್ ಮಾಡಿ. ಈಗಾಗಲೇ ಏನೇನು ಚರ್ಚೆಗಳಾಗಬೇಕಾಗಿತ್ತು, ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾಗಿತ್ತು, ಇದುವರೆಗೂ ನಮ್ಮ ಬೇಡಿಕೆ ಇದೆಯೇ ಹೊರತು ಸರ್ಕಾರ ಯಾವುದೇ ಬಾಯಿ ಕೂಡ ತೆಗೆದಿಲ್ಲ, ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಹಾಗಿದ್ದ ಮೇಲೆ ಉತ್ತರ ಕೊಡೋದು ಯಾವಾಗ? 2 ದಿನದಲ್ಲಿ ಕೊಡ್ಲಿಕ್ಕಾಗತ್ತಾ? ಈ 2 ದಿನದಲ್ಲಿ ಆಗೋದಿಲ್ಲ. ಆ ಕಾರಣದಿಂದ ಒಂದು ವಾರಕ್ಕೆ, ಮುಂದಿನ ಒಂದು ವಾರಕ್ಕೆ ಇದನ್ನು ವಿಸ್ತರಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ.
ಅನೇಕ ಬಿಲ್ಗಳನ್ನು, ದ್ವೇಷ ಭಾಷಣ ವಿರೋಧಿ ಬಿಲ್ಗಳನ್ನು ತರ್ತಾ ಇದ್ದಾರೆ, ಅದೇ ತರ ಬೇರೆ ಬೇರೆ ಬಿಲ್ಗಳನ್ನು ತರ್ತಾ ಇದ್ದಾರೆ.
ಯಾವುದು
ಅದಕ್ಕೆ ತಮ್ಮ ದ್ವೇಷ ಭಾಷಣ ವಿರೋಧಿ ಬಿಲ್ ತರ್ತಾ ಇದ್ದಾರೆ, ಅದಕ್ಕೆ ತಮ್ಮ ಆಗ್ರಹ ಏನು? ತಮ್ಮ
ನೋಡಿ, ದ್ವೇಷ ಭಾಷಣ ಮಾಡ್ತಕ್ಕಂಥವರಿಗೆ ಶಿಕ್ಷೆ ಕೊಡಲಿಕ್ಕೆ ಈಗಾಗಲೇ ಕಾನೂನಿನಲ್ಲಿ ಆದ್ಯತೆ ಇದೆ. ಇದ್ರೂ ಕೂಡ ಇದನ್ನ ಯಾಕೆ ತರ್ತಿದ್ದಾರೆ ಅಂದ್ರೆ, ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಯಾವುದೇ ವೈಯಕ್ತಿಕ ವ್ಯಕ್ತಿಯ ವಿಷಯ ಇರ್ಬೋದು ಅಥವಾ ಮುಖಂಡರುಗಳಿರ್ಬೋದು, ರಾಜಕೀಯ ಪಕ್ಷದ ಮುಖಂಡರುಗಳಿರ್ಬೋದು, ಯಾರೇ ಮಾತಾಡಿದ್ರೂ ಕೂಡ ಅವರ ಮೇಲೆ ಹತೋಟಿ ಸಾಧಿಸಬೇಕು. ಯಾಕಂತಂದ್ರೆ ವೀಕ್ ಪರ್ಸನ್ ಆಲ್ವೇಸ್ ಈ ರೀತಿಯ ಭಯಪಟ್ಟು ಇಂಥವುಗಳನ್ನು ಮಾಡ್ತಾರೆ. ಹೀಗಾಗಿ ಈ Congress government is a weak government. ಅವರಿಗೆ ವಿರೋಧ ಪಕ್ಷಗಳನ್ನು ಎದುರಿಸುವ ತಾಕತ್ತಿಲ್ಲ. ಎದುರಿಸುವ ತಾಕತ್ತಿದ್ದಿದ್ರೆ ಇದೆಲ್ಲ ಬೇಕಾಗಿರಲಿಲ್ಲ. ಅದಾದ ನಂತರ ಇದು ತರಲಿ, ನಮಗೇನು ಚಿಂತೆ ಇಲ್ಲ. ಆದ್ರೆ ಯಾವ ರೀತಿಯಲ್ಲಿ ತರಬೇಕು? ಈಗಾಗಲೇ ಕಾನೂನುಗಳು ಇದ್ರೂ ಕೂಡ ಇನ್ನೂ ಹೆಚ್ಚಿನ ಕಾನೂನನ್ನು ಯಾಕೆ ತರ್ತಾ ಇದ್ದೀರಿ? ಇದನ್ನ ನೀವು ಪೊಲೀಸ್ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಪೊಲೀಸ್ನವ್ರಿಗೆ ಅಧಿಕಾರ ಕೊಟ್ಟು ಏನಂತಂತಂದ್ರೆ ಅದರಲ್ಲಿ ಯಾವುದೇ ಇಂಥ ವಿಷಯ ಅನ್ನೋದೇ ಇಲ್ಲ ದ್ವೇಷ ಭಾಷಣದ ಇದರಲ್ಲಿ ನಾನು ನೋಡಿದ್ದೇನೆ. ಅಂದ್ರೆ ಏನು ಮಾಡಿದ್ರು, ಯಾರೇ ಒಂದು ಕಂಪ್ಲೇಂಟ್ ಕೊಟ್ಟರು it is a non bailable.
ಅಲ್ಲ, ವಾಕ್ ಸ್ವಾತಂತ್ರ್ಯ ಹರಣ ಆಗಲ್ವಾ ಅಲ್ಲಿ?
ಹೌದು ಹೌದು, ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನಲ್ 19A ಆರ್ಟಿಕಲ್ನ ವಿರೋಧ ಆಗತ್ತೆ. ಆ ಕಾರಣದಿಂದ ನಾವು ವಿರೋಧ ಮಾಡ್ತೇವೆ. ಆದ್ರೆ ಅದಕ್ಕಾಗಿ ಹೆದರ್ಕೊಳ್ಳೋದಿಲ್ಲ. ಅವರನ್ನು ಎದುರಿಸೋ ಕೆಲಸ ನಾವು ಮಾಡೋಕ್ಕಾಗತ್ತೆ, ನಾವು ಮಾಡ್ತೇವೆ. ಆದ್ರೆ ಒಂದು ವಿಷಯ ತಿಳ್ಕೊಳ್ಬೇಕು, ಕಾನೂನು ಮೊದಲೇ ಇರೋದ್ರಿಂದ ಅದ್ರ ಅಡಿಯಲ್ಲೇ ಯಾರ್ಯಾರನ್ನ ಕಂಟ್ರೋಲ್ ಮಾಡ್ಬೋದು. ಒಂದು ಸಮಯ ಹೇಳ್ತೀನಿ, ನೀವು ಇವತ್ತು ಅಧಿಕಾರದಲ್ಲಿದ್ದೀರಿ, ವಿರೋಧ ಪಕ್ಷಗಳನ್ನ ಹಣಿಯಲಿಕ್ಕೆ ನೀವು ಈ ಕಾನೂನು ತಂದ್ರೆ ನಾಳೆ ನಿಮ್ಮ ತಲೆಗೂ ಬರ್ತದೆ ಇದು ಅನ್ನೋದನ್ನ ನಿಮಗೆ ನೆನಪಿಸ್ತೇನೆ. ಈಗಲೂ ಕೂಡ ಏನಾದ್ರೂ ಇದು ಜಾರಿಗೆ ಬಂದಿದ್ದೇ ಆದ್ರೆ ಅರ್ಧ ಮಂತ್ರಿಗಳಿದ್ದಾರಲ್ಲ ಈ ಕ್ಯಾಬಿನೆಟ್ ಅಲ್ಲಿ, ಇವರೆಲ್ಲರೂ ಜೈಲಲ್ಲೇ ಇರಬೇಕಾಗ್ತದೆ. ಯಾಕಂದ್ರೆ ದ್ವೇಷ ಭಾಷಣ ಮಾಡ್ತಕ್ಕಂಥವರೇ ಇವರು. ಯಾರ್ಯಾರು ಏನೇನು ಮಾತಾಡ್ತಾರೆ, ಪ್ರಧಾನಮಂತ್ರಿಗಳನ್ನು ನಿನ್ನೆ ಏನು ಮಾತಾಡಿದ್ದಾರೆ, ಸಮಾಧಿ ಕಟ್ತೀವಿ ಅಂತಂದ್ರೆ ನಮ್ಮ ಮಾನ ಮರ್ಯಾದೆ ಅದು ಇದೆಯೇನ್ರಿ ಇವ್ರಿಗೆಲ್ಲ? ಪ್ರಧಾನಮಂತ್ರಿ ಒಬ್ಬರನ್ನ ಸಮಾಧಿ ಕಟ್ಟಲಿಕ್ಕೆ ನಿಮಗಾಗತ್ತಾ? ಒಬ್ಬ ಪ್ರಧಾನಮಂತ್ರಿಯನ್ನ ವಿಷದ ಸರ್ಪಕ್ಕೆ ಹೋಲಿಸ್ತೀರಿ, ಇದು ದ್ವೇಷ ಭಾಷಣ ಅಲ್ವಾ? ಒಬ್ಬ ದೇಶದ ಅಧ್ಯಕ್ಷರನ್ನ ಅವಳು ಅಂತೀರಿ, ಒಬ್ಬ ಫೈನಾನ್ಸ್ ಮಿನಿಸ್ಟರ್ನ ಯಾವಳವಳು ಅಂತ ಕೇಳ್ತೀರಿ. ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಂಥವೆಲ್ಲನೂ ನಿಲ್ಲಿಸಬೇಕು. ಇದು ದ್ವೇಷ ಭಾಷಣ. ಇದರಿಂದಾಗಿ ನಿಮ್ಮನ್ನ ಜೈಲಿಗೆ ಕಳಿಸಬಹುದೇ ಹೊರತು ನಮ್ಮನ್ನಲ್ಲ. ನಾವು ಇಂಥ ಅಚಾತುರ್ಯಗಳಿಗೆ ಕೈ ಹಾಕೋದಿಲ್ಲ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಸಹೋದ್ಯೋಗಿಗಳಿಗೆ ಹೇಳಿಕೆ ಬಯಸ್ತೇನೆ. ಬರೀ ಅದು 5,000 ಕೋಟಿ ಅಲ್ಲ, ಸುಮಾರು ಕೆಲವರಿಗೆ 2 ಕಂತು ಬಂದಿದ್ದು ಬಿಟ್ರೆ ಇದುವರೆಗೂ ಅನೇಕರಿಗೆ ಬಂದಿಲ್ಲ. ಎಲ್ಲ ದಾಖಲೆಗಳನ್ನ ತಂದು ಕೊಟ್ಟಿದ್ದಾರೆ, ಇವತ್ತಿನವರೆಗೂ ಅವ್ರಿಗೆ ಬಂದಿಲ್ಲ. ಎಲ್ಲಿ ಹೋಯ್ತು ಗೃಹಲಕ್ಷ್ಮಿ? ಗೃಹಲಕ್ಷ್ಮಿ ಯಾವ ಲಕ್ಷ್ಮಿ ಮನೆಗೆ ಈ ಹಣ ಹೋಗಿದೆ ಹೇಳ್ಬೇಕಲ್ಲ.
ಗೃಹಲಕ್ಷ್ಮಿಗೆ ಹೋಯ್ತು, ಮತ್ತೊಬ್ಬ ಲಕ್ಷ್ಮಿಗೆ ಹೋಗಿದೆಯೋ ಹೇಳೋರು ಯಾರು ಬೇಕಲ್ಲ. ಸರ್ಕಾರಕ್ಕೆ ಇದರ ಬಗ್ಗೆ ಕಾಳಜಿ ಇಲ್ಲ. ಆಮೇಲೆ ಇದು it is a random thinking. ಹೆಂಗೆ ಅಂತಂದ್ರೆ, ಬಸ್ನಲ್ಲಿ ಮಹಿಳೆಯರು ಅತಿ ಪ್ರಯಾಣ ಮಾಡಿದ್ದಾರೆ, ಅದಕ್ಕೆ ಇಷ್ಟು ಹಣ ತೆಗಿತೀವಿ ಅಂತ. ಪರಿಶಿಷ್ಟ ಜಾತಿ ವರ್ಗಗಳು ಎಷ್ಟು ಜನ ಹೆಣ್ಣು ಮಕ್ಕಳು ಪ್ರಶ್ನೆ ಇದರಲ್ಲಿ ಬಸ್ನಲ್ಲಿ ಓಡಾಡಿದ್ದಾರೆ, ಲೆಕ್ಕ ಕೊಡಿ ನೋಡೋಣ.
ಯಾರ ಮನೆಗೆ?
ಯಾರನ್ನು ಕೊಡ್ತೀರಿ, ಯಾರಿಗೆ ಇದು ಕೊಡ್ತೀರಿ? ಹಾಗೇನೆ ಗೃಹಲಕ್ಷ್ಮಿ ಇದು ಕೂಡ.
ಅದೇ ಯಾವ ಲಕ್ಷ್ಮಿ ಮನೆಗೆ ಹೋಯ್ತು ಸರ್ ಹಣ ಅಂತೆ?
ಗೃಹಲಕ್ಷ್ಮಿ ಅಂತಂತಂದ್ರೆ ಯಾರು?
ನೀವು ಹೇಳಿ ಸರ್ ಈಗ.
ಅದೇ ಗೃಹಲಕ್ಷ್ಮಿ ಅಂತಂದ್ರೆ ಯಾರು? ಹೆಣ್ಣು ಮಕ್ಕಳಲ್ವೇ? ಅವ್ರಿಗೆ ಹೆಸರಿಟ್ಟಿದಾರಲ್ಲ, ಅದೇ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಅನ್ನೋ ಇನ್ನೊಂದು ಲಕ್ಷ್ಮಿ, ಯಾವ ಲಕ್ಷ್ಮಿಗೆ ಹೋಗದೆ ಕರೆಕ್ಟಾಗಿ ಹೇಳಿ ಅಂತ ಹೇಳಿದ್ದೀನಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.